ಒಂದು ಟ್ರಸ್ಟ್ ನಿರ್ಮಾಣ ಮಾಡಿಕೊಂಡು ಹಸಿರನ್ನು ಪುನರ್ ನಿರ್ಮಾಣ ಮಾಡಬೇಕು ಅನ್ನೋದು. ಸುಮಾರು ಜನ ನನಗೆ ಆರ್ಥಿಕವಾಗಿ ಎಲ್ಲ ಕಡೆ ಸಪೋರ್ಟ್ ಕೊಡ್ತೀರಿ, ಇದನ್ನು ಬೆಳೆಸೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದೆ. ಮೋದಿಯವರ ಜನ್ಮದಿನ ಇರೋದ್ರಿಂದ ಈ ದಿನ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ರಕ್ತದಾನ ಮಾಡ್ತಾ ಇರ್ತಕ್ಕಂಥ ಯುವಕರು ಎಲ್ರಿಗೂ ನನ್ನ ಅಭಿನಂದನೆಗಳು.
ಬೆಂಬಲ ನಮ್ಮ ನಗರಸಭೆಯಿಂದ ಆಗಲಿ, ನಮ್ಮ ಸ್ನೇಹಿತರಿಂದ ಅವ್ರಿಗೆ ಒಳ್ಳೆ ಬೆಂಬಲ ಸಿಗುತ್ತೆ.
ಈ ಒಂದು ಶಾಲೆಯಲ್ಲಿ ಸುತ್ತಲೂ ಪರಿಸರವನ್ನು ಸೃಷ್ಟಿ ಮಾಡಿ.
ವಿಶ್ವನಾಯಕ ಹಾಗೂ ಪ್ರಧಾನಿ ನರೇಂದ್ರ ಮೋದಿರವರ ಜನ್ಮದಿನದ ಪ್ರಯುಕ್ತ ಹಸಿರೇ ಉಸಿರು ಟ್ರಸ್ಟ್ ವತಿಯಿಂದ ಹಾಗೆಯೇ ಬೆಂಗಳೂರು ದಕ್ಷಿಣದ ಬಿಜೆಪಿಯ ವತಿಯಿಂದ ತಿರುಪಾಳ್ಯ ಗ್ರಾಮದಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಹಾಗೆಯೇ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ಹಸಿರನ್ನ ಉಳಿಸಿದ್ರೆ ಮಾತ್ರ ನಮ್ಮ ಉಸಿರು ನಿಲ್ಲುತ್ತೆ ಎನ್ನುವುದಕ್ಕಾಗಿ ಹಸಿರೇ ಉಸಿರು ಎಂಬಂತ ಟ್ರಸ್ಟ್ ವತಿಯಿಂದ ಈ ಒಂದು ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮಕ್ಕೆ ತಿರುಪಾಳ್ಯ ಸುತ್ತಮುತ್ತಲಿನಿಂದ ಅಪಾರ ಸಂಖ್ಯೆಯಲ್ಲಿನ ಸ್ವಯಂ ಪ್ರೇರಿತರು ಬಂದು ರಕ್ತದಾನವನ್ನ ಮಾಡಿದ್ರು. ಉಚಿತ ಆರೋಗ್ಯ ತಪಾಸಣಾ ಶಿಬಿರದ ಪ್ರಯೋಜನದಲ್ಲೂ ಕೂಡ ಭಾಗಿಯಾಗಿದ್ರು. ಈ ಒಂದು ಕಾರ್ಯಕ್ರಮಕ್ಕೆ ದೀಪ ಬೆಳಗುವ ಮೂಲಕ ಹೆಬ್ಬಗೋಡಿ ನಗರಸಭೆಯ ಅಧ್ಯಕ್ಷರಾಗಿರುವಂತಹ ಸುಜಾತ ಹರೀಶ್ ರವರು, ಹೆಬ್ಬಗೋಡಿ ಬಿಜೆಪಿ ಮಹಾಮಂಡಲದ ಅಧ್ಯಕ್ಷರಾದಂತಹ ಸದಾಶಿವ ರೆಡ್ಡಿರವರು ಹಾಗೂ ಬೆಂಗಳೂರು ದಕ್ಷಿಣ ಬಿಜೆಪಿ ಮಂಡಲದ ಅಧ್ಯಕ್ಷರಾದಂತಹ ಹರೀಶ್ ರೆಡ್ಡಿರವರು, ಹಸಿರೇ ಉಸಿರು ಟ್ರಸ್ಟ್ ನ ಸಂಸ್ಥಾಪಕರಾಗಿರುವಂತಹ ಸಂಪಂಗಿ ರೆಡ್ಡಿರವರು ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಹೆಬ್ಬಗೋಡಿ ನಗರಸಭೆಯ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿರುವ ಜೈರಾಮ್ ರವರು ಹಾಗೆ ಬಿಜೆಪಿಯ ಮುಖಂಡರಾಗಿರುವಂತಹ ತಿರುಪಾಳ್ಯದ ಶ್ರೀನಾಥ್ ರವರು ಇನ್ನು ಹಲವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಒಂದು ಕಾಲದಲ್ಲಿ ಆನೇಕಲ್ ತಾಲೂಕು ರಾಗಿ ಕಣಜ ಆಗಿತ್ತು, ಆದ್ರೆ ಇವತ್ತು ಕಾಂಕ್ರೀಟ್ ಕಾಡಾಗಿದೆ. ಈ ಒಂದು ರಾಗಿ ಕಣಜವನ್ನ ಮತ್ತೊಮ್ಮೆ ಅದರ ಗತವೈಭವವನ್ನ ತರುವಂತ ನಿಟ್ಟಿನಲ್ಲಿ ನಮ್ಮ ಹಸಿರನ್ನ ಉಳಿಸ್ಕೊಳ್ಬೇಕು ಎನ್ನುವಂತ ನಿಟ್ಟಿನಲ್ಲಿ ಹಸಿರೇ ಉಸಿರು ಟ್ರಸ್ಟ್ ಆರಂಭಗೊಂಡಿದೆ. ತಿರುಪಾಳ್ಯದಲ್ಲಿ ಇದ್ದಂತಹ ಗುಂಡು ತೋಪನ್ನ ರಕ್ಷಿಸಿಕೊಳ್ಳುವಂತ ಸಲುವಾಗಿ ಅಲ್ಲಿ ವೈವಿಧ್ಯಮಯ ಔಷಧ ಗಿಡಮೂಲಿಕೆಗಳನ್ನ ಬೆಳೆಸಬೇಕು ಮತ್ತು ಆ ಒಂದು ಗತವೈಭವವನ್ನ ತರಬೇಕು ಎನ್ನುವಂತ ಸಂಪಂಗಿ ರೆಡ್ಡಿರವರ ಆ ಒಂದು ಅಭಿಲಾಷೆಯಿಂದ ಹಸಿರೇ ಉಸಿರು ಟ್ರಸ್ಟ್ ಸ್ಥಾಪನೆಗೊಂಡಿದೆ. ಈ ಒಂದು ಕಾರ್ಯಕ್ರಮಕ್ಕೆ ದೀಪ ಬೆಳಗುವ ಮೂಲಕ ಗಿಡ ನೆಟ್ಟು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಯಿತು. ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ.
ಜಯರಾಮಣ್ಣ.
ಹೌದು, ಆನೇಕಲ್ ತಾಲೂಕು ಅಕ್ಷರಶಃ ಇದು ಕಾಂಕ್ರೀಟ್ ಕಾಡಾಗಿದೆ. 5ಕ್ಕೂ ಹೆಚ್ಚು ಕೈಗಾರಿಕಾ ಪ್ರದೇಶಗಳು ಬಂದಿದೆ. ಆನೇಕಲ್ ತಾಲೂಕಿನಲ್ಲಿ ಹಸಿರು ಕಡಿಮೆ ಆಗಿದೆ, ಕಾಂಕ್ರೀಟ್ ಹೆಚ್ಚಾಗಿದೆ. ಆ ಒಂದು ಹಸಿರನ್ನ, ಅದರ ಗತ ವೈಭವವನ್ನ ತರುವಂತ ಸಲುವಾಗಿ ಹಸಿರೇ ಉಸಿರು ಟ್ರಸ್ಟ್ ಅನ್ನ ತಿರುಪಾಳ್ಯದಲ್ಲಿ ಬಿಜೆಪಿಯ ಮುಖಂಡರು ಹಾಗೆ ಜಿಲ್ಲಾ ಕಿಸಾನ್ ಮೋರ್ಚಾದ ಮುಖಂಡರು ಆಗಿರುವಂತಹ ಸಂಪಂಗಿರೆಡ್ಡಿರವರ ನೇತೃತ್ವದಲ್ಲಿ ಆರಂಭಗೊಂಡಿದೆ. ಕಾರ್ಯಕ್ರಮದ ಜೊತೆಗೆ ಪ್ರಧಾನಿ ನರೇಂದ್ರ ಮೋದಿರವರ ಜನ್ಮದಿನದ ಪ್ರಯುಕ್ತ ಸೇವಾ ಕಾರ್ಯಗಳನ್ನ, ಅಂದ್ರೆ ಆರೋಗ್ಯ ತಪಾಸಣಾ ಶಿಬಿರ, ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನ ನೋಡೋಣ ಬನ್ನಿ. ಕಾರ್ಯಕ್ರಮದ ರೂವಾರಿ ಹಾಗೆಯೇ ಹಸಿರೇ ಉಸಿರು ಸಂಸ್ಥಾಪಕರು ಆಗಿರುವಂತಹ ಸಂಪಂಗಿರೆಡ್ಡಿರವರು ಹಸಿರೇ ಉಸಿರು ಟ್ರಸ್ಟ್ನ ಧ್ಯೇಯೋದ್ದೇಶಗಳನ್ನು ವಿವರಿಸಿದ್ದು ಹೀಗೆ.
ಹಸಿರೇ ಉಸಿರು ಟ್ರಸ್ಟ್ ಮಾಡಬೇಕು ಅಂತ ಯಾವ ರೀತಿ ನಮಗೆ ಹೊಳಿತು ಅಂದರೆ, ನಮ್ಮೂರಲ್ಲಿ ಒಂದು ಗುಂಡು ತೋಪಿತ್ತು. ಭಾಳ ಚೆನ್ನಾಗಿ ಮರ ಗಿಡ ಎಲ್ಲ ಭಾಳ ವಿಶಾಲವಾಗಿ ಬೆಳೆದು ಅಕ್ಕಿ ಹಣ್ಣು ಗಿಡ ಮರ ಕೌತಿ ಎಲ್ಲ ಥರ ಪ್ರಾಣಿಗಳು ಜೀವನ ಮಾಡ್ತಾಯಿತ್ತು. ಈ ಕಡೆ ನಮ್ಮ ಕಾಲದಲ್ಲಿ ನಾವು ಚೆನ್ನಾಗಿ ನೋಡಿದ್ರಿ, ಭಾಳ ಚೆನ್ನಾಗಿ ಎಂಜಾಯ್ ಮಾಡಿದ್ರಿ ಈ ಪರಿಸರದಲ್ಲಿ. ನಂತರ ನೋಡಿದ್ರೆ ನಾವು ದೊಡ್ಡವರಾಗಿ ನಮ್ಮ ಮಕ್ಕಳು ದೊಡ್ಡವರ ಅಷ್ಟೊತ್ತಿಗೆ ಆ ಗುಂಡು ತೋಪು ಅನ್ನೋ ಜಾಗನೇ ನಾಶ ಆಗಿ ಎಲ್ಲ ಕೊಳೆ ಅದು ಕಸ ತುಂಬಿಕೊಂಡು ಸರ್ವನಾಶ ಆಗ್ಬಿಟ್ಟಿತ್ತು. ಆಮೇಲೆ ನಮ್ಮ ಗ್ರಾಮದ ನನ್ನ ಸಹವರ್ತಿಗಳಾದ ಹಾಗೂ ನನ್ನ ಜೊತೆಯಲ್ಲಿರುವಂಥ ನನ್ನ ಸ್ನೇಹ ಗಿಡ ಮರ ನೆರಣ ಅಂತ ಹೇಳಿದಾಗ ಎಲ್ಲರೂ ಮುಂದೆ ಬಂದು ನನ್ನ ಜೊತೆ ಸಹಕರಿಸ್ತಾರೆ. ಸಹಕರಿಸಿದಾಗ ಗಿಡ ಮರ ಎಲ್ಲ ನೆಟ್ಟು ಅದಕ್ಕೆ ನಗರಸಭೆಯಿಂದ ಒಂದು ಫೆನ್ಸಿಂಗ್ ಕೂಡ ಹಾಕಿಸಿ ನಾವೇ ಅಲ್ಲಿ ತಮ್ಮನವರು ಬಂದು ಒಂದು ದೇವಸ್ಥಾನ ಕಟ್ಸ್ಕೊಡ್ತೀನಿ ಅಲ್ಲಿ ಅಂತ ಹೇಳಿದ್ರೆ ಅವರು ದೇವಸ್ಥಾನ ಮಾಡಿಕೊಟ್ರು. ತದನಂತರ ಎಲ್ಲರೂ ನಮ್ಮ ಗ್ರಾಮದ ಸುಮಾರು ಜನ ನನಗೆ ಆರ್ಥಿಕವಾಗಿ ಎಲ್ಲ ಕಡೆ ಸಪೋರ್ಟ್ ಕೊಡ್ತೀರಿ, ಇದನ್ನು ಬೆಳೆಸೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ರು. ಆ ಕೆಲಸ ಮುಂದುವರಿತಾ ಮುರಿತಾ ಏನಾಗುತ್ತೆ ಅಂದರೆ, ನಾವು ಯಾರೋ ವ್ಯಕ್ತಿಗಳು ಮಾಡಿದಾಗ ಅದಕ್ಕೆ ಬೆಲೆ ಇರೋಲ್ಲ. ನಾಳೆ ಬೆಳಗ್ಗೆ ಯಾರಾದರೂ ನಗರಸಭೆಯವರು ಆಗ್ಬೋದು, ಇನ್ನೊಂದು ಸಂಸ್ಥೆಯವರು ಆಗ್ಬೋದು, ಬಂದು ಇದನ್ನು ಹೊಡೆದಾಕ್ರಿ, ಇಲ್ಲಿ ಏನೋ ನಾವು ಡೆವಲಪ್ಮೆಂಟ್ ಮಾಡ್ತೀರಿ ಅಂತ ಹಾಳು ಮಾಡಿಬಿಡ್ಬೋದು. ಅದಾಗಬಾರ್ದು. ಏನಾದರೂ ಒಂದು ಟ್ರಸ್ಟ್ ಥರ ಏನಾದರೂ ಮಾಡಿಕೊಂಡು ಅದ್ರ ಮುಖಾಂತರ ನಡೆಸಿದ್ರೆ ಅದಕ್ಕೆ ಸ್ವಲ್ಪ ವ್ಯಾಲ್ಯೂ ಇರುತ್ತೆ ಅಂತ ಕೆಲವರೆಲ್ಲ ಮಾತಾಡಿದಾಗ ನಾನು ಈ ವಿಚಾರವಾಗಿ ಬಹಳ ದಿನದಿಂದ ಚರ್ಚೆ ಮಾಡ್ತಾಯಿದ್ದೆ. ನಮ್ಮ ಗ್ರಾಮದ ವಕೀಲರಾದ ಸದಾ ಸತೀಶ್ ರೆಡ್ಡಿ ಅವರ ಹತ್ರ ಚರ್ಚೆ ಮಾಡಿ ಎಲ್ಲ ರೆಡಿ ಮಾಡಿಸಿದ್ದೆ. ನಂತರ ಹೀಗೆ ನಮ್ಮ ಮನೀಷಾ ಮೇಡಮ್ ಅವ್ರದ್ದು ಚರ್ಚೆ ಮಾಡಿದೆ, ಎಲ್ಲರ ಥರ ಮಾಡಿ ಎಲ್ಲ ಟ್ರಸ್ಟ್ ಮಾಡೋಣ ಅಂತ ಹೇಳಿದಾಗ ನನಗೆ ಒಳ್ಳೆ ಜೊತೆಗಾರನಾಗಿ ನಮ್ಮ ಹೈಕೋರ್ಟ್ ವಕೀಲರೊಬ್ಬರು ಇದ್ದಾರೆ, ಶುಭಂಕರ್ ಅಂತ. ಎದ್ದು ನಿಂತು ಎಲ್ರಿಗೂ ತಮ್ಮ ಮುಖ ತೋರಿಸ್ಬೇಕು ಶುಭಂಕರ್ ಅವರು. ಇವರು ನಮಗೆ ಎಲ್ಲ ಕಾನೂನನ್ನು ಘಟಕಗಳಲ್ಲಿ ಎಲ್ಲ ಕೆಲಸ ಮಾಡ್ತಾರೆ. ಅವರೆಲ್ಲ ಸಹಾಯವನ್ನು ಮಾಡಿ ನಮ್ಮ ಜೊತೆಯಲ್ಲಿ ಸಹಕರಿಸಿ ನಮ್ಮ ಈ ಸಂಸ್ಥೆಯಲ್ಲೂ ಸಹ ಅವರೊಬ್ಬ ಸದಸ್ಯರಾಗಿ ನಿಂತಿದ್ದಾರೆ. ಅವರು ನಮಗೆ ಈ ದಿನ ನಮ್ಮ ಸಂಸ್ಥೆ ಉದ್ಘಾಟನೆ ಪ್ಲಸ್ ಸಾಮಾಜಿಕ ಕಾರ್ಯ ಮಾಡಬೇಕಂದ್ರೆ ಈ ರೀತಿ ಆರೋಗ್ಯ ತಪಾಸಣೆ ಹಾಗೂ ಮೋದಿಯವರ ಜನ್ಮದಿನ ಇರೋದಕ್ಕೆ ರಕ್ತದಾನ ಶಿಬಿರ ಹಮ್ಮಿಕೊಳ್ಳೋಣ ಅಂತ ಅವರು ಐಡಿಯಾ ಕೊಟ್ಟು ಅವರು ನಮ್ಮ ಹಿಂದೆ ನಿಂತು ಎಲ್ಲ ಸಹಕಾರ ಕೊಟ್ಟಿದ್ದಕ್ಕೆ ಈ ದಿನ ನಾವು ಈ ಸಂಸ್ಥೆಯನ್ನು ಮಾಡಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ.
ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂಥ ಇತರೆ ಮುಖಂಡರುಗಳಾದಂಥ ಸದಾಶಿವ ರೆಡ್ಡಿ, ಜಯರಾಮ್ ಹಾಗೆ ಇನ್ನಿತರರು ನೆರೆದಿದ್ದವರನ್ನು ಉದ್ದೇಶಿಸಿ ಮಾತನಾಡಿದ್ದು ಹೀಗೆ.
ಅಭಿವೃದ್ಧಿ ಕಾರ್ಯಕ್ರಮಗಳು ಕೂಡ ಭಾರತೀಯ ಜನತಾ ಪಾರ್ಟಿಯ ಮುಖಾಂತರ ಆಯೋಜನೆ ಮಾಡಿದ್ದೀವಿ. ಹಾಗಾಗಿ ಈ ಭಾಗದಲ್ಲಿ ಒಳ್ಳೆ ವಾತಾವರಣವನ್ನ ಸೃಷ್ಟಿ ಮಾಡಬೇಕು, ಒಳ್ಳೆ ಪರಿಸರವನ್ನ ಸೃಷ್ಟಿ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ಎಲ್ಲ ನಮ್ಮ ಹಿರಿಯ ನಾಯಕರು ಸೇರಿ ಹಸಿರೇ ಉಸಿರು ಟ್ರಸ್ಟ್ ಎಂಬ ಒಂದು ಟ್ರಸ್ಟ್ನ ಇವತ್ತು ಹುಟ್ಟಾಕಿದ್ದಾರೆ. ನಿಜವಾಗ್ಲೂ ಕೂಡ ಇದು ನಮ್ಮೆಲ್ಲರ ಪುಣ್ಯ ಅಂತ ಭಾವಿಸ್ತೀನಿ. ಯಾಕಂತ ಹೇಳಿದ್ರೆ ಈ ಭಾಗದಲ್ಲಿ ವಾಸ ಮಾಡುವಂತ ನಾವು ಒಳ್ಳೆ ಆರೋಗ್ಯದಲ್ಲಿ ನಾವು ಇರಬೇಕು, ಮತ್ತೆ ಒಳ್ಳೆ ಪರಿಸರ ವಾತಾವರಣದಲ್ಲಿ ಇರ್ಬೇಕು ಅನ್ನೋ ಉದ್ದೇಶದಲ್ಲಿ ಇವತ್ತು ಮಾಡಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡ ಆ ಸಪೋರ್ಟ್ ನ ಮಾಡೋ ಮುಖಾಂತರ ಈ ಊರಿನಲ್ಲಿ ಒಂದು ಪರಿಸರವಾದಂತ ವಾತಾವರಣ ಸೃಷ್ಟಿ ಮಾಡೋ ಮುಖಾಂತರ ನಾವು
ಒಬ್ಬೊಬ್ರು ಒಂದೊಂದು ಮನೆಗೆ ಎರಡು ಗಿಡ ಆದ್ರೂ ಬೆಳೆಸಿ ನಾವು ಹಸಿರನ್ನು ಉಳಿಸೋಣ. ಹಸಿರು ಉಳಿಸಿದ್ರೆ ನಾವು ಉಳಿತೀವಿ. ಈಗ ಹೆಬ್ಬಗೋಡಿಗೆ ಉದಾಹರಣೆ ಹೇಳ್ಬೇಕಂದ್ರೆ, ಆಗೆಲ್ಲ ನಾನು ತಾಲೂಕ್ ಪಂಚಾಯತ್ ಸದಸ್ಯನಾದಾಗ ಮೊದಲನೇ ಶುರು ಮಾಡಿದ್ವಿ ಕಾಂಕ್ರೀಟ್ ಹಾಕೋದಿಕ್ಕೆ ರಸ್ತೆಗಳಿಗೆ. ಎಲ್ಲಾ ರಸ್ತೆಗಳು ಕಾಂಕ್ರೀಟ್ ಮಾಡಿಸ್ಬಿಟ್ವಿ. ಅದು ಇವತ್ತು ಅನಿಸ್ತಾ ಇದೆ ನಾವು ಎಂತ ದೊಡ್ಡ ತಪ್ಪು ಮಾಡಿದೀವಿ ಅಂತ. ಮಳೆ ಬಂದ್ರೆ ಭೂಮಿಗೆ ನೀರೇ ಹೋಗೋದಿಲ್ಲ. ಹಾಗಾಗಿ ನಮ್ಮ ಬೋರ್ವೆಲ್ಗಳೆಲ್ಲ ಒಣಗೋಗಿದೆ. ನಾವೆಲ್ಲ ಇವತ್ತು ಟ್ಯಾಂಕರ್ಗಳಲ್ಲಿ ನೀರು ಪರ್ಚೇಸ್ ಮಾಡ್ಕೊಂಡು ಬದುಕುವಂತ ಕಾಲ ಬಂದಿದೆ. ಖಾಲಿ ಬೈಲೆಲ್ಲ ಬಿಲ್ಡಿಂಗ್ ಕಟ್ಟಿದೀವಿ, ರಸ್ತೆಗಳೆಲ್ಲ ಕಾಂಕ್ರೀಟ್ ಹಾಕಿದ್ದೀವಿ. ಎಷ್ಟೇ ಮಳೆ ಸುರಿದ್ರು ಆಚೆ ಹೋಗುತ್ತೆ. ನಮ್ಮ ಕೆರೆಗಳಿಗೆ ನೀರು ಬರೋದಿಲ್ಲ, ಬೋರ್ಗಳು ರೀಚಾರ್ಜ್ ಆಗೋದಿಲ್ಲ, ಮಳೆಗಾಲದಲ್ಲೂ ಕೂಡ ಬೋರ್ಗಳು ನೀರಿಲ್ಲದಂತ ಪರಿಸ್ಥಿತಿ ಆಗಿದೆ. ಹೀಗೆ ಮುಂದುವರೆದ್ರೆ ಮುಂದಿನ ಪೀಳಿಗೆ ಕಥೆ ಏನು, ಯಾವ ರೀತಿ ಆಗುತ್ತೆ? ಇದನ್ನೆಲ್ಲ ಕೂಲಂಕಷವಾಗಿ ನಾವು ಇವತ್ತು ಯೋಚನೆ ಮಾಡಿ ಹಸಿರನ್ನ ಬೆಳೆಸೋದಿಕ್ಕೆ ಪ್ರಯತ್ನ ಮಾಡಬೇಕು.
ಹಸಿರನ್ನು ಉಳಿಸಿದ್ರೆ ನಾವು ಉಳಿತೀವಿ ಅನ್ನೋದು ನಮ್ಗೆ ಬಂದ್ರೆ ನಮ್ಮ ಮುಂದಿನ ಮಕ್ಕಳ ಭವಿಷ್ಯಕ್ಕೆ ತುಂಬಾ ಒಳ್ಳೆಯದು. ಇನ್ನು ಎರಡನೇ ವಿಚಾರ, ಇವತ್ತು ಎರಡು ಕಾರ್ಯಕ್ರಮ ಇದೆ. ಆಕ್ಚುಲಿ ರಕ್ತದಾನ ಶಿಬಿರ. ಈ ರಕ್ತದಾನ ಅಂದ ತಕ್ಷಣನೇ ಭಯ ಬಂದ್ಬಿಡುತ್ತೆ ನನಗೆ, ಎಲ್ಲಿ ನನ್ನ ರಕ್ತ ಎಲ್ಲ ಒಂದು 10 ಲೀಟರ್ ಎಳೆದು ಬಿಡ್ತಾರೇನೋ ಅಂತ. ಕೇವಲ ಬಹುಶಃ ಅದು 300 ml ಮಾತ್ರ ತಗೋಬಹುದು ಅಂತ ನನ್ಗೆ ಗೊತ್ತಿರೋ ಹಂಗೆ ಹೇಳ್ತೀನಿ.
ವಿಶ್ವ ಮೆಚ್ಚಿದಂತಹ ವಿಶ್ವನಾಯಕ ನರೇಂದ್ರ ಮೋದಿಯವರ ಜನ್ಮದಿನದ ಪ್ರಯುಕ್ತ ಈ ಒಂದು ಟ್ರಸ್ಟನ್ನು ಸ್ಥಾಪಿಸಿ ಉದ್ಘಾಟಿಸೋದ್ರ ಮುಖಾಂತರ ಒಂದು ಹಸಿರನ್ನು ಈ ಭಾಗದಲ್ಲಿ ಹೆಚ್ಚಾಗಿ ಬೆಳೆಸುವಂಥ ಸಂಕಲ್ಪ ಮಾಡಿ ಈ ಭಾಗದ ಹಿರಿಯರು, ಯುವಕರು ಎಲ್ಲ ಸೇರಿ ಈ ಒಂದು ಮಹದಾಸೆಯಿಂದ ಒಂದು ತುಂಬ ಅತ್ಯುತ್ತಮವಾದ ಒಂದು ನಿರ್ಧಾರವನ್ನು ತೆಗೆದುಕೊಂಡು ಈ ಒಂದು ಟ್ರಸ್ಟನ್ನು ಸ್ಥಾಪಿಸಿದ್ದೀರಾ. ಮುಂದಿನ ದಿನಗಳಲ್ಲಿ ಆ ಟ್ರಸ್ಟ್ನ ಮುಖಾಂತರ ಆ ಸೇವೆ ಇಡೀ ನಗರಸಭಾ ವ್ಯಾಪ್ತಿಯಲ್ಲಿ ಸಿಗಲಿ, ಮತ್ತು ತುಂಬ ಒಂದು ಅರ್ಥಪೂರ್ಣವಾಗಿ ಆ ಒಂದು ಕಾರ್ಯಕ್ರಮಗಳು ಮಾಡುವಂಥ ಶಕ್ತಿ ನಿಮಗೆಲ್ಲ ಸಿಗಲಿ. ನಾವು ಕೂಡ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಭಾರತೀಯ ಜನತಾ ಪಾರ್ಟಿ ಎಲ್ಲರೂ ಕೂಡ ನಿಮ್ಮ ಜೊತೆಯಲ್ಲಿ ಇರ್ತೀವಿ, ನಿಮ್ಮ ಜೊತೆಯಲ್ಲಿ ಭಾಗಿಯಾಗ್ತೇವೆ. ಇನ್ನೂ ಕೂಡ ಹೆಚ್ಚಿನ ಒಂದು ಕಾರ್ಯಕ್ರಮಗಳನ್ನು ನೀಡೋ ಮುಖಾಂತರ ಆ ಒಂದು ಅರ್ಥಪೂರ್ಣವಾಗಿ ಆ ಟ್ರಸ್ಟ್ ಕೆಲಸ ಮಾಡಲಿ ಅಂತ ನಾನು ಹಾರೈಸ್ತಾ ಇದ್ದೇನೆ. ಮತ್ತು ಒಂದು ರಕ್ತದಾನ ಶಿಬಿರವನ್ನು ಕೂಡ ಈ ದಿನ ಆಯೋಜನೆ ಮಾಡಿದ್ದೀರಾ.
ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ ನರೇಂದ್ರ ಮೋದಿಯವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಇಂದು ನಮ್ಮ ಸ್ನೇಹಿತರಂಥ ಸಂಪಂಗಿ ರಾಮರೆಡ್ಡಿಯವರು ಒಂದು ಒಳ್ಳೆಯ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಮೊದಲನೇದಾಗಿ ಒಂದು ರಕ್ತದಾನ ಶಿಬಿರ. ರಕ್ತ ಬಹಳ ಪ್ರಮುಖವಾಗಿದ್ದು ದಾನಗಳಲ್ಲಿ ಶ್ರೇಷ್ಠವಾದ ದಾನ ಒಂದು ರಕ್ತದಾನ. ಯಾಕಂದರೆ ಎಲ್ಲ ದಾನ ಮಾಡಬೇಕಾದ್ರೆ ದುಡ್ಡು ಕೊಡಬೇಕು, ಇನ್ನೊಂದು ಕೊಡಬೇಕು, ಇನ್ನೊಂದು ಮತ್ತೊಂದು ಕೊಡಬೇಕು. ಅದೇ ನಾವು ರಕ್ತದಾನ ಮಾಡಬೇಕಾದ್ರೆ ಏನು ನಮ್ಮಿಂದ ಏನು ಲಾಸ್ ಆಗೋದಿಲ್ಲ. ಆರೋಗ್ಯವಂತ ವ್ಯಕ್ತಿಗಳು ರಕ್ತದಾನ ಮಾಡಿದ್ರೆ ಇನ್ನೂ ಆರೋಗ್ಯ ಅವರಿಗೆ ಇನ್ನೂ ಒಳ್ಳೆ ರೀತಿ ಆರೋಗ್ಯ ಇರುತ್ತದೆ ಮತ್ತು ಬ್ಲಡ್ ಸಹ ಏನು ಅದರಿಂದ ಲಾಸ್ ಆಗೋದಿಲ್ಲ. 2-3 ತಿಂಗಳಲ್ಲಿ ಅದು ಇಂಪ್ರೂವ್ ಆಗುತ್ತೆ. ಅದೇ ನಮ್ಮಂಥ ಶುಗರ್ ಪೇಷಂಟ್ಗಳು ಅಂಥವ್ರು ಕೊಡೋಕ್ಕಾಗಲ್ಲ, ಆರೋಗ್ಯವಂತ ವ್ಯಕ್ತಿಗಳು ಕೊಡ್ಬೋದು. ಇದೊಂದು ಒಳ್ಳೆಯ ಕಾರ್ಯಕ್ರಮ. ಮತ್ತು ಇದೇ ಒಂದು ಸಮಯದಲ್ಲಿ ಹಸಿರೇ ಉಸಿರು ಒಂದು ಟ್ರಸ್ಟ್ನ ಉದ್ಘಾಟನೆ ಮಾಡಿದ್ದಾರೆ. ಬಹಳ ಸಂತೋಷ. ಯಾಕಂದರೆ ಮನುಷ್ಯ ತನ್ನ ಸ್ವಾರ್ಥಕ್ಕೋಸ್ಕರ ಗುಟ್ಟಗಾಡುಗಳು, ಮರಗಳೆಲ್ಲ ಎಲ್ಲ ಒಡೆದು ಸರ್ವನಾಶ ಮಾಡ್ತಾ ಇದ್ದಾರೆ. ಇದರಿಂದ ಸರಿಯಾಗಿ ಉತ್ತಮವಾದ ಮಳೆ ಆಗ್ತಾ ಇಲ್ಲ ಮತ್ತು ಮನುಷ್ಯನಿಗೆ ಉಸಿರಾಡೋ ಒಳ್ಳೆ ಒಂದು ಆಕ್ಸಿಜನ್ ಸಿಗ್ತಾ ಇಲ್ಲ.
ವಿಭಾಗದಲ್ಲಿರುವಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೂ ನಮಸ್ಕಾರಗಳು. ಈ ಕಾರ್ಯಕ್ರಮ ಒಂದು ನಮ್ಮ ದೇಶದ ಪ್ರಧಾನಿಯಾದ ನರೇಂದ್ರ ಮೋದಿಯವರ ಹುಟ್ಟುಹಬ್ಬದ ಸಲುವಾಗಿ ಆಚರಿಸಿಕೊಳ್ಳುವಂತಹ ಈ ಕಾರ್ಯಕ್ರಮ ಬಹಳ ಸುಂದರವಾಗಿದೆ ಹಾಗೂ ಬಹಳ ಈ ಕಾರ್ಯಕ್ರಮವನ್ನು ಆಯೋಜಿಸಿದಂಥ ಎಲ್ಲರಿಗೂ ನನ್ನ ಧನ್ಯವಾದ.
ಕಾರ್ಯಕ್ರಮದಲ್ಲಿ ಆಗಮಿಸಿದಂತ ಗಣ್ಯರಿಗೆ ಸನ್ಮಾನವನ್ನು ಕೂಡ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಗಣ್ಯರು ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಕಾರ್ಯಕ್ರಮದ ವಿವರಣೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ನಾವು ನಮ್ಮ ಗ್ರಾಮದಲ್ಲಿ ಒಂದು ಟ್ರಸ್ಟ್ ನಿರ್ಮಾಣ ಮಾಡಿಕೊಂಡು ಹಸಿರನ್ನು ಪುನರ್ ನಿರ್ಮಾಣ ಮಾಡಬೇಕು ಅನ್ನೋದು, ಎಲ್ಲ ಕಡೆ ಹಸಿರಿನ ವನವನ್ನು ನಿರ್ಮಾಣ ಮಾಡಬೇಕೆಂಬುದು ನಮ್ಮೆಲ್ಲರ ಗುರಿ. ಯಾಕೆಂದರೆ ಈ ಕಾರ್ಯದಲ್ಲಿ ನಾವು ನಮ್ಮ ಗ್ರಾಮಸ್ಥರು ಎಲ್ಲರೂ ಸೇರಿ ಸುಮಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ, ಕೆಲಸ ಮಾಡ್ತಾನೇ ಇದ್ದೇವೆ. ಇದರಲ್ಲಿ ನಗರಸಭೆಯ ಸಹಕಾರ ಸಹ ನಮಗೆ ಇದೆ. ನಾವು ಈಗಾಗಲೇ ಗಿಡಗಳನ್ನು ನೆಟ್ಟು ದೊಡ್ಡದು ಸಹ ಮಾಡಿದ್ದೇವೆ. ಅದರ ಪ್ರಯುಕ್ತ ಅದನ್ನು ಮುಂದೆ ಕಂಟಿನ್ಯೂ ಮಾಡಬೇಕಾದ್ರೆ ಇದರಲ್ಲಿ ಒಂದು ಸಂಸ್ಥೆ ಸ್ಥಾಪನೆ ಮಾಡಬೇಕು, ಒಂದು ಟ್ರಸ್ಟ್ ಅನ್ನೋ ಥರ ಮಾಡಬೇಕು ಅನ್ನೋ ಉದ್ದೇಶದಿಂದ ಎಲ್ಲರೂ ಸಲಹೆ ಕೊಟ್ಟಿದ್ದಕ್ಕೆ ನಾವು ಇದನ್ನು ಒಂದು ಟ್ರಸ್ಟ್ ಮಾಡಿ ಆ ಟ್ರಸ್ಟ್ ಮುಖಾಂತರ ಸಾರ್ವಜನಿಕರಿಗೆ ಒಳ್ಳೆಯದಾಗಲಿ, ಸಮಾಜಕ್ಕೆ ಒಳ್ಳೆಯದಾಗಲಿ ಅನ್ನೋ ಉದ್ದೇಶ ಒಂದು. ಜೊತೆಗೆ ಮೋದಿಯವರ ಹುಟ್ಟುಹಬ್ಬ ಒಂದು ಈ ತಿಂಗಳ 17ನೇ ತಾರೀಕಿದೆ. ಅದರ ಪ್ರಯುಕ್ತವಾಗಿ ಈ ಬ್ಲಡ್ ಡೊನೇಷನ್ ಕ್ಯಾಂಪ್ ಮತ್ತು ಆರೋಗ್ಯ ತಪಾಸಣೆ ಕಾರ್ಯಕ್ರಮವನ್ನು ಸಹ ಇಂದು ಏರ್ಪಡಿಸಿದ್ದೇವೆ. ನಮ್ಮ ಟ್ರಸ್ಟ್ ಮುಖಾಂತರ ಇದನ್ನು ಮಾಡಬೇಕು ಅಂತ ಹೇಳಿ ನಮ್ಮ ಟ್ರಸ್ಟ್ನ ಸದಸ್ಯರಾದ ಶುಭಂಕರ್ ಅವರು ನಮಗೆ ಸಲಹೆ ಕೊಟ್ಟರು. ಭಾಳ ಅತ್ಯುತ್ತಮವಾದ ಸಲಹೆ. ಯಾಕೆಂದರೆ ಮೋದಿಯವರ ಜನ್ಮದಿನ ಇರೋದರಿಂದ ಈ ದಿನ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಹಸಿರೇ ಉಸಿರು ಎಂಬ ಒಂದು ಟ್ರಸ್ಟನ್ನು ಸ್ಥಾಪನೆ ಮಾಡಿದ್ದಾರೆ. ಸಂಪಂಗರಾಮರೆಡ್ಡಿ ಅವರಿಗೆ ಅಭಿನಂದನಾರ್ಹರು ಮತ್ತು ಅವರ ತಂಡಕ್ಕೆ ಅಭಿನಂದನಾರ್ಹರು. ಅವರಿಗೆ ಆಯುರಾರೋಗ್ಯಗಳನ್ನು ದಯಪಾಲಿಸಲಿ, ಇಂಥ ಕೆಲಸ ಬೇರೆಯವರಿಗೆ ಸ್ಫೂರ್ತಿಯಾಗಲಿ. ಅವರ ಈ ಇಳಿ ವಯಸ್ಸಿನಲ್ಲೂ ಕೂಡ ಯುವಕರಿಗೆ ಮಾರ್ಗದರ್ಶಿಯಾಗಿದ್ದಾರೆ. ಸೊ ಅವ್ರು ಮುಂದೆ ಸಹ ಇಂಥ ಒಳ್ಳೆಯ ಕೆಲಸಗಳನ್ನು ಮಾಡಲಿ, ಅವರೆಲ್ಲ ತಂಡದವ್ರಿಗೂ ಆಯುರಾರೋಗ್ಯ ನೀಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಅದೇ ರೀತಿ ಇವತ್ತು ಸ್ವಯಂ ಪ್ರೇರಿತವಾಗಿ ಬಂದು ರಕ್ತದಾನ ಮಾಡ್ತಾ ಇರ್ತಕ್ಕಂಥ ಯುವಕರು ಎಲ್ರಿಗೂ ನನ್ನ ಅಭಿನಂದನೆಗಳು. ಇನ್ನು ಮುಂದೆ ಸಹ ಅವರು ಈ ಥರ ಬಹಳಷ್ಟು ಕಾರ್ಯಕ್ರಮಗಳನ್ನು ನಡೆಸಲಿ, ಬೇರೆಯವರಿಗೆ ಸ್ಫೂರ್ತಿಯಾಗಲಿ, ರಕ್ತದಾನ ನೀಡುವ ಮುಖಾಂತರ ಬೇರೆಯವರಿಗೆ ಒಂದು ಪ್ರಾಣದಾನ ನೀಡುವ ಒಂದು ಒಳ್ಳೆಯ ಕಾರ್ಯದಲ್ಲಿ ಭಾಗಿಯಾಗಲಿ. ಅವ್ರಿಗೂ ಸಹ ದೇವರು ಆಯುರಾರೋಗ್ಯ ಐಶ್ವರ್ಯಗಳನ್ನು ನೀಡಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ನಾನು.
ಹೆಬ್ಬಗೋಡಿ ನಗರಸಭೆ ವ್ಯಾಪ್ತಿಯ ತಿರುಪಾಳ್ಯ ಗ್ರಾಮದಲ್ಲಿ ಇಂದು ಹಸಿರೇ ಉಸಿರು ಎಂಬ ಒಂದು ಟ್ರಸ್ಟನ್ನು ಒಂದು ಉದ್ಘಾಟನೆ ಮಾಡಿ ಹಿಂದೆ ಅವರು ಒಂದು ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಅವರು ಇಂಥ ಒಳ್ಳೆಯ ಸಮಾಜ ಮುಖ್ಯನ ಮುಂದೆ ಕಾರ್ಯಕ್ರಮ ಮಾಡ್ಕೊಂಡು ಹೋಗಲಿ. ಅವ್ರಿಗಿನ್ನ ಬೆಂಬಲ ನಮ್ಮ ನಗರಸಭೆಯಿಂದ ಆಗಲಿ, ನಮ್ಮ ಸ್ನೇಹಿತರಿಂದ ಅವ್ರಿಗೆ ಒಳ್ಳೆ ಬೆಂಬಲ ಸಿಗುತ್ತೆ. ಯಾಕಂದರೆ ಇಂಥ ಕೆಲಸಗಳು ಎಲ್ಲರೂ ಮಾಡೋಕ್ಕಾಗಲ್ಲ. ಈ ಕೆಲಸ ಮಾಡಿದವ್ರಿಗೆ ನಾವು ನಮ್ಮ ಸಹಕಾರ ಖಂಡಿತ ಇದ್ದೇ ಇರ್ತದೆ. ಅವ್ರಿಗಿನ್ನ ಒಳ್ಳೆ ಆಯುರಾಗ ಆಯಸ್ಸು ಕೊಟ್ಟು ಅವರಿಗೆ, ಅವ್ರ ಸಂಘದವ್ರಿಗೆ ಎಲ್ಲ ಒಳ್ಳೆ ರೀತಿಯ ದೇವರು ಭಗವಂತ ಆಶೀರ್ವಾದ ಮಾಡಲಿ ಎಂದು.
ಹುಟ್ಟುಹಬ್ಬದ ಸಲುವಾಗಿ ಆಚರಿಸ್ತಕ್ಕಂಥ ಎಲ್ಲ ರಕ್ತದಾನ ಶಿಬಿರ ಹಾಗೂ ಗಿಡ ನೆಡುವಂತಹ ಕಾರ್ಯಕ್ರಮವು ಆಯೋಜಿಸಿದ್ದ ಎಲ್ಲರಿಗೂ ನನ್ನ ಧನ್ಯವಾದ.
ಹಸಿರೇ ಉಸಿರು ಎಂಬ ಒಂದು ಸಂಸ್ಥೆಯನ್ನು ಸಹ ಇವತ್ತು ಹುಟ್ಟುಹಾಕಿದ್ದಾರೆ. ಹಸಿರೇ ಉಸಿರು ಒಂದು ಸಂಸ್ಥೆ ಅದು ಹೆಸರು ಹೇಳ್ದಂಗೆ ಹಸಿರು ಹಸಿರಿದ್ರೆ ಉಸಿರು ಅನ್ನೋ ಒಂದು ವಾತಾವರಣ ಸೃಷ್ಟಿಯಾಗಬೇಕು. ಮುಂದೆ ಏನೇನು ನಮ್ಮ ಸಂಪಂಗಿ ರಾಮಣ್ಣವರು ಈ ಒಂದು ಅಧ್ಯಕ್ಷತೆಯಲ್ಲಿ ಅವರು ಈ ಎಲ್ಲ ಕಾರ್ಯಕ್ರಮಗಳಿಗೆ ಅವರು ಅಭಿನಂದನ ಅರ್ಹರು. ಹಾಗೂ ಅವರ ತಂಡ ಏನು ಈ ಒಂದು ಕಾರ್ಯಕ್ರಮಗಳು ಸುತ್ತಮುತ್ತ ಇರ್ತಕ್ಕಂಥ ಪರಿಸರವನ್ನು ಒಂದು ಸುಂದರವಾಗಿ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಅದೇ ರೀತಿ ರಕ್ತದಾನ ಶಿಬಿರವನ್ನು ಸಹ ಹಮ್ಮಿಕೊಂಡಿದ್ದಾರೆ ಇವತ್ತು. ಆ ಒಂದು ಶಿಬಿರ ಆರೋಗ್ಯಕರ ಮತ್ತು ಯುವಕರು ಏನು ಸ್ವಯಂ ಪ್ರೇರಿತರಾಗಿ ಬಂದು ರಕ್ತದಾನವನ್ನು ಮಾಡ್ತಾ ಇದ್ದಾರೆ, ಅವ್ರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆಯೇ ನಮ್ಮ ಈ ಒಂದು ಕಾರ್ಯಕ್ರಮದ ಇವತ್ತು ತ್ರಿಪಳ್ಳ ಗ್ರಾಮದಲ್ಲಿ ಸರ್ಕಾರಿ ಶಾಲೆ ನಡೀತಾ ಇದೆ. ಈ ಒಂದು ಶಾಲೆಯಲ್ಲಿ ಸುತ್ತಲೂ ಪರಿಸರವನ್ನು ಸೃಷ್ಟಿ ಮಾಡಿ ಒಂದು ಹಸಿರೇ ಉಸಿರು ಏನು ಸಂಸ್ಥೆ ಇದೆ, ಅದು ಉತ್ತಮವಾಗಿ ಬೆಳ್ಕೊಂಡೋಗಲಿ.
ಈ ಕಾರ್ಯಕ್ರಮ ಹಸಿರನ್ನ ತಾಲೂಕಿನಲ್ಲಿದ್ದಂಥ ಆ ಒಂದು ಹಸಿರನ್ನ ಅದರ ಗತವೈಭವವನ್ನ ಮರು ಸ್ಥಾಪಿಸಲು ಹಸಿರೇ ಉಸಿರು ಟ್ರಸ್ಟ್ ಆರಂಭಗೊಂಡಿದೆ. ಹಾಗೂ ನರೇಂದ್ರ ಮೋದಿರವರ ಜನ್ಮದಿನದ ಪ್ರಯುಕ್ತ ಸೇವಾ ಕಾರ್ಯಗಳು ಆರಂಭಗೊಂಡಿದೆ. ಈ ಒಂದು ಹಸಿರೇ ಉಸಿರು ಟ್ರಸ್ಟ್ ಸಮಾಜಮುಖಿಯಾಗಿ ಮತ್ತು ಆ ಒಂದು ಹಸಿರನ್ನ ಹೆಚ್ಚು ಮಾಡಿ ನಮ್ಮ ಉಸಿರನ್ನ ಇನ್ನೂ ಹೆಚ್ಚು ಮಾಡಬೇಕು ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.